ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಲೈಟಿಂಗ್ಸ್ ಎಷ್ಟು ಅದ್ಭುತವಾಗಿರುತ್ತೋ ಅದೇ ರೀತಿಯಾಗಿ ವಸ್ತು ಪ್ರದರ್ಶನದ ಆವರಣದಲ್ಲಿ ಆಯೋಜನೆ ಮಾಡ್ತಕ್ಕಂತಹ ಮತ್ತು ವಸ್ತು ಪ್ರದರ್ಶನದ ಆವರಣದಲ್ಲಿ ಇಲ್ಲಿ ಮಾಡ್ಲಾಗ್ತಕ್ಕಂತಹ ಎಲ್ಲ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಹಿಡಿದು ವಾರ್ತಾ ಇಲಾಖೆಗಳು ಮಾಡ್ತಕ್ಕಂತಹ ಈ ಒಂದು ಅದ್ಭುತ ಕಲೆಗಳೇನಿದಾವೆ, ಇದು ಜನರನ್ನ ತೀರಾ ಅತ್ಯಂತ ಹೆಚ್ಚಾಗಿ ಆಕರ್ಷಣೆಗೆ ಒಳಪಡಿಸುತ್ತದೆ.
ಪರಿಸರ ಅಭಿಯಂತರರು ಸೇರಿದಂತೆ ಎಲ್ಲರೂ ಈ ಕೂಡಲೇ ವಶಪಡಿಸಿಕೊಳ್ಳಲಿದ್ದಾರೆ ಮತ್ತು ಸೂಕ್ತ ದಂಡವನ್ನ ವಿಧಿಸಲಿದ್ದಾರೆ. ದಯಮಾಡಿ ಗಮನವಿಡಿ, ಇದು ಪ್ರಾಧಿಕಾರದ ಪ್ರಕಟಣೆ, ಎಲ್ಲ ಅಂಗಡಿ ಮಾಲೀಕರ ಗಮನಕ್ಕೆ. ಪ್ಲಾಸ್ಟಿಕ್ ಕವರ್ಗಳನ್ನ, ಪ್ಲಾಸ್ಟಿಕ್ ಬಾಟಲ್ಗಳನ್ನ ಯಾವುದೇ ಕಾರಣಕ್ಕೂ ಬಳಸುವಂತಿಲ್ಲ. ನಮ್ಮ ಮುಂದಿನ ಪೀಳಿಗೆಯ ಆರೋಗ್ಯಕರ ಸಮಾಜದ ವಾತಾವರಣ ನಿರ್ಮಿಸುವ ಸಲುವಾಗಿ ಕರ್ನಾಟಕ ಸರ್ಕಾರ, ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದಿಂದ ತೆಗೆದುಕೊಂಡ ಈ ಒಂದು ನಿರ್ಣಯ.
ಅದರಲ್ಲಿ ಪ್ರಮುಖವಾಗಿ ನಾನೀಗ ತೋರಿಸ್ತಾ ಇರುವಂತದ್ದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಈ ಬಾರಿ ಅನಾವರಣಗೊಳಿಸ್ತಾ ಇರುವಂತದ್ದು ಕಿನ್ನಾಳ ಕಲೆಯನ್ನ ಈ ಬಾರಿ ಜನರಿಗೆ ತೋರಿಸುವಂತ ಪ್ರಯತ್ನವನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಾಡ್ತಾ ಇದೆ.
ಹಾಗಾಗಿ ಇದು ಪ್ರಾಧಿಕಾರದ ಪ್ರಕಟಣೆ, ಸಾರ್ವಜನಿಕರಿಗಾಗಿ ಸರ್ಕಾರದ ಸೂಚನೆ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಕವರ್ಗಳನ್ನ, ಪ್ಲಾಸ್ಟಿಕ್ ವಾಟರ್ ಬಾಟಲ್ಗಳನ್ನ ಬಳಸುವಂತಿಲ್ಲ.
ಪ್ರಮುಖವಾಗಿ ಕಿನ್ನಾಳ ಗ್ರಾಮ ಏನಿದೆ ಅಲ್ಲಿ ಈ ಒಂದು ಕಲೆಯನ್ನ ಹೆಚ್ಚಾಗಿ ಬಳಕೆಯನ್ನ ಮಾಡ್ತಾರೆ.
ದಯಮಾಡಿ ಸಹಕರಿಸಬೇಕಾಗಿ ಮನವಿ.
ಸೊ ಕರಕುಶಲಗಳ ತವರೂರು ಅಂತ ಹೇಳಿ ಕಿನ್ನಾಳ ಗ್ರಾಮವನ್ನ ಕೂಡ ಕರೀತಾರೆ. ಸೊ ಗಮನಿಸ್ತಾ ಇದ್ದೀವಿ ಎಷ್ಟು ಅದ್ಭುತವಾಗಿ ಈ ಒಂದು ರಚನೆಯನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಾಡಿರುವಂತದ್ದು.
ಇಂದು ರಾತ್ರಿ ಏಳು ಗಂಟೆಗೆ ಸರಿಯಾಗಿ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು ಆಗಮಿಸಲಿದ್ದಾರೆ ಮತ್ತು ಅವರೊಂದಿಗೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ರವರು ಮತ್ತು ಪ್ರವಾಸೋದ್ಯಮ ಸಚಿವರಾದ ಎಚ್ ಕೆ ಪಾಟೀಲ್ ರವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರು ಹಾಗೂ ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದ ಮಾನ್ಯ ಅಧ್ಯಕ್ಷರಾದ ಅಯ್ಯೂಬ್ ಖಾನ್ ರವರು, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀಯುತ ಕೆ ರುದ್ರೇಶ್ ರವರು ಸೇರಿದಂತೆ ಎಲ್ಲರೂ ಆಗಮಿಸಲಿದ್ದಾರೆ.
ಎಲ್ಲರೂ ನೋಡುವ ಸಂದರ್ಭದಲ್ಲಿ ಇದು ಪರ್ಮನೆಂಟ್ ಆಗಿ ಈ ಒಂದು ಸ್ಟ್ರಕ್ಚರ್ ಅನ್ನ ಒಂದು ಈ ಒಂದು ಕಲೆಗಳನ್ನ ಇಲ್ಲೇ ಇಡುವ ರೀತಿಯಲ್ಲಿ, ಇಲ್ಲೇ ಇದ್ದ ರೀತಿಯಲ್ಲಿ, ಪರ್ಮನೆಂಟ್ ಆಗಿ ಇದ್ದ ರೀತಿಯಲ್ಲಿ ನಿಮ್ಗೆ ಕಾಣ ಸಿಗುತ್ತೆ. ಆದ್ರೆ ಇವೆಲ್ಲವೂ ಕೂಡ ಟೆಂಪರರಿಯಾಗಿ ಈ ಇದನ್ನ ಮಾಡಿರುವಂತದ್ದು. ಸೊ ಜನ ಏನು ವಸ್ತು ಪ್ರದರ್ಶನಕ್ಕೆ ಈ ಒಂದು ಆವರಣಕ್ಕೆ ಬರ್ತಾರೆ ಅವರೆಲ್ಲರೂ ಕೂಡ ಇವೆಲ್ಲವನ್ನ ನೋಡಿ ಆನಂದಿಸಬೇಕು ಮತ್ತು ಈ ಒಂದು ಕಲೆಗಳನ್ನ ಯಾವ ಯಾವ ಕಲೆಗಳು ಇದಾವೆ ಅವೆಲ್ಲವನ್ನ ನೋಡಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ಕಿನ್ನಾಳ ಕಲೆಯನ್ನ ಪ್ರದರ್ಶಿಸುವಂತೆ ಈ ಒಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದನ್ನ ಅನಾವರಣಗೊಳಿಸಿರುವಂತದ್ದು ಗಮನಿಸ್ತಾ ಇದೀವಿ.
ಈ ದಿನ ಉದ್ಘಾಟನೆಯಾಗುತ್ತಿದೆ ವಿಶ್ವವಿಖ್ಯಾತ ಮೈಸೂರು ದಸರಾ ವಸ್ತು ಪ್ರದರ್ಶನ. ಹಾಗಾಗಿ ಎಲ್ಲ ಅಂಗಡಿ ಮಾಲೀಕರು, ಕಾರ್ಮಿಕರು, ಸಾರ್ವಜನಿಕರು ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಎಷ್ಟು ಅದ್ಭುತವಾದಂತಹ ಈ ಒಂದು ಬಾಗಿಲನ್ನು ಕೂಡ ಗಮನಿಸ್ತಾ ಇದೀವಿ. ಮರದಿಂದಲೇ ಮಾಡಿರ್ತಕ್ಕಂಥ ಬಾಗಿಲು ಅನ್ಕೊಳ್ಬೇಕು, ಆದ್ರೆ ಇವೆಲ್ಲವೂ ಕೂಡ ರೆಡಿಯಾಗಿ ಇರ್ತಕ್ಕಂಥದ್ದು ಕೇವಲ ವಸ್ತು ಪ್ರದರ್ಶನಕ್ಕೋಸ್ಕರವಾಗಿ.
ನಿಮ್ಮ ಅಂಗಡಿ ಮುಂಗಟ್ಟುಗಳ ಮುಂಭಾಗ ಸ್ವಚ್ಛತೆಯನ್ನ ಕಾಪಾಡಬೇಕಾಗಿ ಮನವಿ. ದಯಮಾಡಿ ಗಮನವಿಡಿ ಮಾಲೀಕರೇ, ಕಾರ್ಮಿಕರೇ, ಕೆಲಸಗಾರರೇ, ಸಾರ್ವಜನಿಕರೇ, ನಿಮ್ಮ ಅಂಗಡಿ ಮುಂಗಟ್ಟುಗಳ ಮುಂಭಾಗ ಸ್ವಚ್ಛತೆಯನ್ನ ಕಾಪಾಡಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಒಳಗಡೆ ಎಷ್ಟು ಅದ್ಭುತವಾಗಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಗಮನಿಸಬಹುದು ಎಷ್ಟು ಚೆನ್ನಾಗಿ ಇದನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅನಾವರಣವನ್ನ ಗೊಳಿಸಿದೆ ಅನ್ನುವಂಥದ್ದು.
ಕಬ್ಬಿಣದ ತೂಕಗಳು, ಕಬ್ಬಿಣದ ಬಳೆಗಳು ಸೇರಿದಂತೆ ಪ್ಲಾಸ್ಟಿಕ್ ಕವರ್ಗಳು ಯಾವುವೂ ಕೂಡ ನಿಮ್ಮ ಅಂಗಡಿಯ ಮುಂಭಾಗ ಇಡಬಾರದು.
ಎಲ್ಲಾ ಕಲೆಗಳನ್ನು ಕೂಡ ಇಲ್ಲಿ ಪ್ರದರ್ಶಿಸಲಾಗಿದೆ, ಎಲ್ಲಾ ಕಲೆಗಳ ಮಹತ್ವವನ್ನ ತಿಳಿಸಲಾಗಿದೆ. ಆ ಕಲೆಗಳಿಗೆ ಆ ಇರ್ತಕ್ಕಂಥ ಮಹತ್ವಗಳು, ಅದರ ಕುರಿತಾದಂಥ ಹಿನ್ನೆಲೆಗಳು ಎಲ್ಲವನ್ನ ತೋರಿಸುವಂತ ಪ್ರಯತ್ನವನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಾಡ್ಕೊಂಡಿರುವಂಥದ್ದು ಗಮನಿಸ್ತಾ ಇದೀವಿ.
ಈ ಕೂಡಲೇ ಸಹಕರಿಸಬೇಕಾಗಿ ಎಲ್ಲ ಅಂಗಡಿ ಮಾಲೀಕರ ಗಮನಕ್ಕೆ.
ಇಲ್ಲಿ ಸರ್ಕಾರದ ಹಲವು ಯೋಜನೆಗಳಾಗಿರ್ಬೋದು, ಆ ಪಂಚಭಾಗ್ಯಗಳೇನಿದಾವೆ ಅವೆ ಅದರ ಯೋಜನೆಗಳಾಗಿರಬಹುದು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ನಡೆದು ಬಂದಂತಹ ಹೆಜ್ಜೆ ಗುರುತುಗಳ ಕುರಿತಾದಂತಹ ಅನಾವರಣವನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಇದು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಈ ಬಾರಿಯ ಕರ್ನಾಟಕ ಸರ್ಕಾರ ಘೋಷಿಸಿರ್ತಕ್ಕಂಥ ಪಂಚಭಾಗ್ಯಗಳ ಕುರಿತಾದಂತಹ ಈ ಒಂದು ಫೋಟೋಗಳನ್ನ ಹಾಕಿದ್ದಾರೆ. ಹೀಗೆ ಅದ್ಭುತವಾಗಿ ಕನ್ನಡ ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತರು ಹಾಗೂ ವಿಶ್ವಗುರು ಬಸವಣ್ಣನವರ ಕಾಯಕಗಳ ಅವರ ವಚನಗಳನ್ನ ಇಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಬಂದು ಇಲ್ಲಿ ವೀಕ್ಷಣೆಗೆ ಬರುವಂತವರು ಇವೆಲ್ಲವನ್ನ ನೋಡಬಹುದು, ಆ ಹಿನ್ನೆಲೆಗಳನ್ನ ತಿಳ್ಕೊಳ್ಬಹುದು ಮತ್ತು ಅವರ ವ್ಯಕ್ತಿತ್ವಗಳನ್ನ ಗಮನಿಸ್ಕೊಳ್ಬಹುದು ಮತ್ತು ಈ ಕಲೆಗಳು ಯಾವ ರೀತಿಯಾಗಿ ಈ ಕಲೆಗಳ ಬಗ್ಗೆ ಕೂಡ ಅವರು ತಿಳ್ಕೊಳ್ಬಹುದು. ಸೊ ಆ ರೀತಿಯಾಗಿ ಇಲ್ಲಿ ಎಲ್ಲ ಕಂಪ್ಲೀಟ್ ಆದಂಥ ಚಿತ್ರಣವನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಮಾಡ್ಕೊಂಡಿರುವಂಥದ್ದು ತುಂಬಾ ಚೆನ್ನಾಗಿದೆ. ಅದು ಬಂದಂಥವರಿಗೆ ತುಂಬಾ ಖುಷಿ ಕೊಡ್ತಕ್ಕಂಥ ವಾತಾವರಣವನ್ನ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಎಲ್ಲ ಸ್ಟ್ಯಾಚ್ಯೂಗಳನ್ನ ಇಲ್ಲಿ ಮಾಡಿ ಅದನ್ನ ತೋರಿಸುವಂತಹ ಪ್ರಯತ್ನವನ್ನ ಕೂಡ ಮಾಡ್ಕೊಂಡಿರುವಂಥದ್ದು ತುಂಬಾ ಅದ್ಭುತವಾಗಿ ಈ ಸ್ಟ್ರಕ್ಚರ್ ಹೀಗೆ ಇದೆ, ಇಲ್ಲೇ ಇತ್ತೇನೋ, ಪ್ರತಿ ಬಾರಿ ಕೂಡ ಬಂದಾಗ ಇದನ್ನ ನೋಡ್ಬೇಕು ಅಂತಕ್ಕಂತಹ ಅಂದ್ರೆ ಯಾವಾಗ್ಲೂ ಬಂದಾಗ ಇದನ್ನ ನೋಡ್ಬೇಕು ಅಂತಕ್ಕಂಥ ಒಂದು ಆಸೆಯನ್ನ ಹುಟ್ಟಿಸ್ತಕ್ಕಂಥ ಒಂದು ಅದ್ಭುತ ಕಲೆಗಳನ್ನ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರ್ ಕಾಂಬಿನೇಷನ್ಸ್ ಗಳಾಗಿರ್ಬೋದು, ಆ ಕಿನ್ನಾಳ ಕಲೆ ಏನಿದೆ ಅದರಲ್ಲಿ ಇದೇ ರೀತಿಯಂತ ಕಲೆಗಳು ಹೀಗೆ ಇರುವಂತದ್ದು. ಸೊ ಅದನ್ನ ಜನರಿಗೆ, ಎಷ್ಟೋ ಜನರಿಗೆ ಈ ಕಲೆಗಳ ಬಗ್ಗೆ ಗೊತ್ತಿರೋದಿಲ್ಲ, ಅಲ್ಲಿಯ ಸಂಪ್ರದಾಯಗಳ ಬಗ್ಗೆ ಗೊತ್ತಿರೋದಿಲ್ಲ, ಅಲ್ಲಿ ಆ ಕಲೆಯ ಬಗ್ಗೆ ವಿವರಣೆ ಗೊತ್ತಿರೋದಿಲ್ಲ, ಮಹತ್ವಗಳು ಗೊತ್ತಿರೋದಿಲ್ಲ. ಅವೆಲ್ಲವನ್ನು ಕೂಡ ತೋರಿಸುವಂತ ಪ್ರಯತ್ನವನ್ನ ಇಲ್ಲಿ ಮಾಡಿರುವಂತದ್ದು. ಅದನ್ನೆಲ್ಲ ಹೇಗೆ ಆ ಗೊಂಬೆಗಳನ್ನೆಲ್ಲ ರೆಡಿ ಮಾಡ್ತಾರೆ, ಅದ ಅದನ್ನು ಅದನ್ನು ಕೂಡ ಜನರಿಗೆ ತೋರಿಸುವಂತ ಪ್ರಯತ್ನಗಳನ್ನ ಮಾಡಿದ್ದಾರೆ. ಹಾಗೂ ಇಲ್ಲಿ ಗಮನಿಸಬಹುದು ಈ ಗೊಂಬೆಗಳನ್ನೆಲ್ಲ ಯಾವ ರೀತಿಯಾಗಿ ಮರದಲ್ಲಿ ತಯಾರಿಕೆಯನ್ನ ಮಾಡ್ತಾರೆ. ಸೊ ಆ ಒಂದು ವಿಚಾರವನ್ನು ಕೂಡ ಇಲ್ಲಿ ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ವಿಶೇಷವಾಗಿ ನಾನು ಗಮನಿಸಿದಂತೆ ಇವೆಲ್ಲ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥವ್ರು ಇವರ ಟೀಮ್ ಆಕ್ಚುಲಿ ತುಂಬಾ ಚೆನ್ನಾಗಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇಲ್ಲಿ ಮಾಡಿಸಿರ್ತಕ್ಕಂಥ ಏನು ಅದ್ಭುತವಾದಂತಹ ಕಲೆಗಳನ್ನ ಇವರು ನೀಟಾಗಿ ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಸರ್, ತಮ್ಮ ಹೆಸರು?
Devi Prasad Shetty.
Thank you sir. ನಿಜಕ್ಕೂ ಕೂಡ ಅದ್ಭುತ ಅನಿಸ್ತು. ಮೈಸೂರಿನಲ್ಲಿ ಒಂದು ಲೈಟಿಂಗ್ಸ್ ಅದ್ಭುತ ಆದ್ರೆ ಮತ್ತೊಂದು ವಸ್ತು ಪ್ರದರ್ಶನದಲ್ಲಿ ಈ ರೀತಿಯಂತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸರ್ಕಾರ ಆಯೋಜನೆ ಮಾಡ್ತಕ್ಕಂಥ ಈ ಒಂದು ವಸ್ತು ಪ್ರದರ್ಶನ, ಆ ಇದರ ಹಿನ್ನೆಲೆಗಳ ಹಿನ್ನೆಲೆ ಯಾವ ತರ ಇದೆ ಇದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಯೋಜನೆ ಮಾಡಿರುವಂತದ್ದು?
ಸರ್, ಇವತ್ತು ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕು ದಸರಾ ವಸ್ತು ಪ್ರದರ್ಶನದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಳಿಗೆ ಇದು ಕಿನ್ನಾಳ ಜಾನಪದ ಕರಕುಶಲಗಳ ಸಂಬಂಧಪಟ್ಟಂಗೆ ನಾವು ಅದಕ್ಕೆ ಜಾಸ್ತಿ ಒತ್ತು ಕೊಟ್ಟು ಮಾಡಿದ್ದೀವಿ. ಇದರಿಂದ ನಮ್ಮ ಒಬ್ಬ ಹೆಲ್ಪರಿಂದ ಹಿಡಿದು ನಮ್ಮ ಬಾಸ್ ತನಕನೂ ಎಲ್ಲರದ್ದು ಒಂದು ಕಾಂಟ್ರಿಬ್ಯೂಷನ್ ಇದೆ. ಬಟ್ ಈ ಸರಿ ಕಿನ್ನಾಳ ಎಂಬುದು ಒಂದು ಕೊಪ್ಪಳ ಜಿಲ್ಲೆಯ ಒಂದು ಸಣ್ಣ ಕುಗ್ರಾಮ. ಇದು ಇವತ್ತು ಜಾಗತಿಕ ಮಟ್ಟದಲ್ಲಿ ಹೆಸರು ಗಳಿಸಿದೆ. ಅಂದರೆ ಈ ಜಾನಪದ ಕಲೆ ಒಂದು ಜಾಗತಿಕ ಒಂದು ಜಿ ಐ ಟ್ಯಾಗ್ ಏನು ಇದೆ, ಅದು ಈ ಸರಿ ನಾವು ಅದಕ್ಕೆ ಸಿಕ್ಕಿದ್ದು ಹೆಮ್ಮೆಯ ವಿಷಯ ಕರ್ನಾಟಕಕ್ಕೆ. ಆದ್ದರಿಂದ ಅದನ್ನು ಇವಾಗ ಆಲ್ರೆಡಿ ನಲವತ್ತು ಕುಟುಂಬಗಳು ಇದನ್ನು ಕರಕೌಶಲಗಳನ್ನು ಮಾಡುತ್ತಿತ್ತು. ಆದರೆ ಇವಾಗ ಕೇವಲ ಎರಡೇ ಕುಟುಂಬಗಳನ್ನು ಮಾಡ್ತಿರೋದು ಒಂದು ವಿಪರ್ಯಾಸ. ಅದಕ್ಕೋಸ್ಕರ ಇದನ್ನ ಇನ್ನಷ್ಟು ಜನಕ್ಕೆ ಇದರ ಒಂದು ಮಾರ್ಕೆಟಿಂಗ್ ಥರನೇ ಅಂತ ಹೇಳ್ಬೋದು, ಅಂದ್ರೆ ಜನಕ್ಕೆ ತಲುಪಬೇಕಾಗಿ ನಾವು ಇದನ್ನು ಮಾಡ್ತಾ ಇದ್ವಿ.
ಎಷ್ಟು ದಿನದಿಂದ ಈ ಒಂದು ಕೆಲಸವನ್ನು ಮಾಡ್ತಿದ್ದೀರಿ? ಯಾಕಂದ್ರೆ ಇಷ್ಟು ಕ್ಲಾರಿಟಿ, ಇಷ್ಟು ಫಿನಿಶಿಂಗು, ಇದು ಪರ್ಮನೆಂಟ್ ಸ್ಟ್ರಕ್ಚರ್ ಸ್ಟ್ರಕ್ಚರ್ ತರ ನಮಗೆ ಅನಿಸ್ತಾ ಇದೆ. ಎಷ್ಟು ದಿನ ತಗೊಂಡ್ರಿ ಸರ್ ಇದಕ್ಕೆಲ್ಲ?
ಸರ್, ಇಲ್ಲಿ ನಾವು ಈ ಜಾಗದಲ್ಲಿ ಬಂದು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ದಿನ ಆದರೆ ಇದರ ಹಿಂದೆ ಹೋಮ್ವರ್ಕ್ ತುಂಬ ಆಲ್ಮೋಸ್ಟ್ ಒಂದು ಮೂರು ತಿಂಗಳಿಂದ ಹೋಮ್ವರ್ಕ್ ಇದೆ. ಆ ಸಡನ್ ಆಗಿ ಇದು ಮ್ಯಾಜಿಕ್ ಥರ ಆಗಲ್ಲ, ಕಷ್ಟ ತುಂಬ ಇದೆ. ಬಟ್ ಹೋಮ್ವರ್ಕ್ ಇದೆ ಎಲ್ರದ್ದು. ಒಂದು ಡಿಸೈನಿಂದ ಹಿಡಿದು ಒಂದು ಕಾರ್ಪೆಂಟ್ರು, ವೆಲ್ಡ್ರು. ಇವಾಗ ಕಾರ್ಪೆಂಟ್ರ್ ಬದಲಿಗೆ ವೆಲ್ಡ್ರು ಜಾಸ್ತಿ ಇದೆ ಕೆಲಸ. ಅಂದರೆ ಆ ಕೆಲಸದ ಕಾರ್ಪೆಂಟ್ರು ಒಂಥರ ಕಬ್ಜಾ ಮಾಡಿದಂಗೆ ಈಗ. ಸಾರಿ, ವೆಲ್ಡ್ರು ಕರ್ ಎಲ್ಲ ವೆಲ್ಡಿಂಗ್ ಕೆಲಸ ಜಾಸ್ತಿ ಇದೆ. ಬಟ್ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಎಲ್ಲ. ದೇಶದ ವಿವಿಧ ಕಡೆಯಿಂದ ಬಂದ ಕಾರ್ಮಿಕರು, ಅಂದರೆ ಕಾ ಸ್ಪೆಷಲಿ ಕಾರ್ಮಿಕರು ಇದರಲ್ಲಿ ಕಾರ್ಪೆಂಟ್ರ್ ಬಂದು ಉತ್ತರ ಪ್ರದೇಶ ಆ ಕಡೆಯಿಂದ ಬರ್ತಾರೆ. ನಮ್ಮ ಹೆಲ್ಪರ್ ಹುಡುಗರು ಎಲ್ಲ ನಮ್ಮ ಉತ್ತರ ಕರ್ನಾಟಕ ಭಾಗದವರು ಜಾಸ್ತಿ. ಅಂದರೆ ಅವರಿಗೂ ಒಂದು ಕೆಲಸ, ಖುಷಿ ಖುಷಿ.
ಹೌದು, ಕೆಲಸ ಕೆಲಸ ಜೊತೆಗೆ ಇವೆಲ್ಲವನ್ನು ತಿಳು ಅವರಿಗೆ ತಿಳಿದ ಅನುಭವ
ದಸರಾದಲ್ಲಿ ವರ್ಕ್ ಮಾಡೋದೇ ಒಂದು ಖುಷಿ.
ಅಲ್ವಾ?
ಹಾಂ, ಅನ್ ಖಂಡಿತ ಸರ್.
ಈಗ ಎಷ್ಟು ಜನ ವರ್ಕ್ ಮಾಡ್ತಾರೆ ಈಗ ಟೋಟಲ್ ಆಗಿ?
ನಮ್ಮದ್ರಲ್ಲಿ ಸುಮಾರು ನೂರು ನೂರ ಇಪ್ಪತ್ತು ಜನ ಇದ್ದಾರೆ. ಮೂರು ಆಲ್ರೆಡಿ ನಾವು ಮೂರು ಮಳಿಗೆಗಳನ್ನು ನಿರ್ಮಿಸ್ತಾ ಇದ್ವಿ. ವಾರ್ತಾ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಗ್ರಾಮೀಣ
ಗ್ರಾಮೀಣಾಭಿವೃದ್ಧಿ.
ಗ್ರಾಮೀಣಾಭಿವೃದ್ಧಿ ಇಲಾಖೆ, ಮೂರು ಮಾಡ್ತಾ ಇದ್ವಿ.
Thank you sir, thank you so much ಇಷ್ಟು ಅದ್ಭುತವಾದಂಥ ಕಲೆಯನ್ನು ತೋರಿಸಿದ್ದಕ್ಕೆ.
okay.
ದೇವಿಪ್ರಸಾದ್ ಶೆಟ್ಟಿ ಅವರಲ್ಲ, thank you sir.
ನಮ್ಮ ನಮ್ಮ ತಂಡ ಬಂದು ಪ್ರತಿರೂಪಿ ಶಶಿಧರ ಅಡಪ ಅವರ ಟೀಮು. ಅವರು ಖ್ಯಾತ ಚ ಇದು ಚಲನಚಿತ್ರ ಕಲಾ ನಿರ್ದೇಶಕರು. ಅವರ ತಂಡ, ಅವರ ತಂಡದಿಂದ ಮತ್ತು ಸ್ಪೆಕ್ಟ್ರಮ್ ಅಂತ ಒಂದು ನಮ್ಮ ತಂಡ ಇದೆ. ಆದ್ರಿಂದ ಎಲ್ಲರದ್ದು, ನಮ್ಮದು ಒಬ್ರದ್ದಲ್ಲ ಇದು, ಎಲ್ಲ ಹುಡುಗರು ಎಲ್ಲ.
ಎಲ್ಲರೂ ಸೇರಿ ಮಾಡುವಂಥದ್ದು.
ಖಂಡಿತ.
Thank you sir, thank you, thank you so much sir.
okay.
Yes sir, ಗಮನಿಸ್ತಾ ಇದ್ದೀವಿ, ದೇವಿಪ್ರಸಾದ್ ಶೆಟ್ಟಿ ಅವರು ಹೇಳ್ತಾ ಇದ್ರು ಎಷ್ಟು ಸುಮಾರು ಜನ ಸೇರ್ಕೊಂಡು ನಾವೆಲ್ಲ ಸೇರಿ ಪರಿಶ್ರಮದಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಈ ಒಂದು ಅಂದ್ರೆ ಕಿನ್ನಾಳ ಕಲೆಯನ್ನ ತೋರಿಸಬೇಕು. ಯಾಕಂದ್ರೆ ಹಿಂದೆ ಎಷ್ಟೋ ಕುಟುಂಬಗಳು ಆ ಈ ಒಂದು ಕಲೆಯನ್ನ ಮಾಡ್ತಾ ಇದ್ರು, ಈ ಕಲೆಯನ್ನ ತೋರಿಸ್ತಾ ಇದ್ರು, ಈ ಕಲೆಯನ್ನ ಅವಲಂಬಿಸ್ ಅವಲ ಅವಲಂಬಿತರಾಗಿದ್ರು. ಸೊ ಹಾಗಾಗಿ ಆ ಕಲೆ ಈಗ ಕೇವಲ ಎರಡು ಕುಟುಂಬಗಳಿಗೆ ಮಾತ್ರ, ಅಂದ್ರೆ ಕೇವಲ ಎರಡು ಕುಟುಂಬಗಳು ಮಾತ್ರ ಈಗ ಆ ಕಲೆಯನ್ನ ಅವಲಂಬಿತವಾಗಿದ್ದಾವೆ. ಅದನ್ನು ಉಳಿಸುವಂತ ಪ್ರಯತ್ನವನ್ನ ನಾವು ಮಾಡಬೇಕಾಗತ್ತೆ. ಯಾಕಂದ್ರೆ ಕಲೆ ಅದು ನಶಿಸಿ ಹೋಗಬಾರ್ದು, ಅದು ಮುಂದುವರೆದುಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದಾಗಿ ಈ ಒಂದು ಕಲೆಯನ್ನ ನಾವು ಹಾಗೇನೆ ಮುಂದಿನ ಪೀಳಿಗೆ ಕೂಡ ಅದನ್ನ ಮುಂದುವರಿಸ್ಕೊಂಡು ಹೋಗಬೇಕು. ಆ ಇದರ ಮಹತ್ವಗಳೇನು, ಎಷ್ಟು ಚೆನ್ನಾಗಿರುತ್ತೆ ಈ ಒಂದು ಆ ಒಂದು ಕಲೆ ಅಂತಕ್ಕಂಥದ್ದನ್ನ ತೋರಿಸಬೇಕು ಅನ್ನೋ ಉದ್ದೇಶದಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಒಂದು ಆ ಕೆಲಸವನ್ನ ಮಾಡ್ತಾ ಇದೆ. ಆ ತುಂಬಾ ಚೆನ್ನಾಗಿದೆ ಆಕ್ಚುಲಿ ಅಲ್ವಾ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಾಡಿರುವಂತದ್ದು ಈ ಕಲೆ ಮತ್ತು ಇದನ್ನ.
ನಮಗೆ ನಾನು ಮೊದಲದಾಗಿ ಕ್ಷಮಿಸಬೇಕು, ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಮಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಅಲ್ಲ, ನಿಮ್ಮಂತವರಿಗೆ ಅವಕಾಶ ಕೊಟ್ಟಿರೋದಕ್ಕೆ ನಾವು ಖುಷಿ ಪಡ್ತೀವಿ. ಯಾಕೆ ಗೊತ್ತಾ ಸರ್, ಈಗ ಕೆಲಸ ಅನ್ನುವಂಥದ್ದು ನೀಟಾಗಿದ್ದಾಗ ಅವರು ಪ್ರತಿ ವರ್ಷ ಕೂಡ ನಿಮ್ಮನ್ನೇ ಯಾಕೆ ಚೂಸ್ ಮಾಡ್ತಾರೆ ಅಂದ್ರೆ ನಿಮ್ಮ ಕೆಲಸ ಅಷ್ಟು ಅಚ್ಚುಕಟ್ಟಾಗಿ ತೋರಿಸುವಂತ ಪ್ರಯತ್ನ.
ಅಲ್ಲ, ನಾವು ಜನ ಖುಷಿ ಪಡಬೇಕು, ನಮಗೆ ಬೇರೆ ಯಾವ ಬಹುಮಾನನೂ ಬೇಡ. ಜನ ಖುಷಿ ಪಟ್ಟರೆ ಅದೇ ಬಹುಮಾನ.
ಎಸ್ ಎಸ್ ಗಮನಿಸಬಹುದು, ಇಲ್ಲಿ ಇವರು ಎಷ್ಟು ದಿನದಿಂದ ಕೆಲಸ ಮಾಡಿದ್ದಾರೆ. ಅವ್ರು ಹೇಳುವಂಥದ್ದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಮಗೆ ಅವಕಾಶ ಕೊಟ್ಟಿದ್ದು ಖುಷಿ ಅನಿಸಿದೆ. ನಾವು ಅವ್ರು ಕೊಟ್ಟಂತ ಅವಕಾಶವನ್ನ ಸದುಪಯೋಗ ಪಡಿಸಿಕೊಂಡು ಈ ಕಿನ್ನಾಳ ಕಲೆಯನ್ನ ಜನರಿಗೆ ತಲುಪಿಸುವಂತ ಪ್ರಯತ್ನವನ್ನ ಮಾಡಿದ್ದೀನಿ ಅಂತ ಹೇಳಿ ಇಲ್ಲಿಯ ಆ ಕೆಲಸವನ್ನ ಮಾಡಿದಂಥವ್ರು ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ದಯಾನಂದ್ ಬಾಬು ಜೊತೆ Vikas, B T V news, Mysuru.